ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಮಕ್ಕಳಿಗೆ ಏನು ಮಾಡ್ತಾ ಇದ್ದೀವಿ, ಪ್ಯಾಂಪಸ್ ಹಾಕ್ತಾ ಇದ್ದೀವಿ. ರಾತ್ರಿ ಮಲಗಬೇಕಾದ್ರೆ ಮೂತ್ರ ವಿಸರ್ಜನೆ ಮಾಡ್ತಾರೆ. ಸೊ ತುಂಬ ಸಾವಿರಾರು ರೂಪಾಯಿ ತಂದಿರತಕ್ಕಂಥ ಹಾಸಿಗೆ ಬಂದು ಒದ್ದೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ತುಂಬ ದೊಡ್ಡ ಮಕ್ಕಳು, 4, 5, 6 ವರ್ಷದ ಮಕ್ಕಳು ಯಾರಾದರೂ ಮೂತ್ರ ವಿಸರ್ಜನೆಯನ್ನು ಯಾರಾದರೂ ಮಾಡ್ತಾ ಇದ್ದರೆ, ಅಂದರೆ ರಾತ್ರಿ ನಿದ್ರೆ ಮಾಡುವಾಗ ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದರೆ, ಅದಕ್ಕೆ ತುಂಬ ಅದ್ಭುತವಾದ ಒಂದು ಮನೆಮದ್ದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾವ ಮಕ್ಕಳು ಆ ರೀತಿ ಮಾಡ್ತಾರೆ ಅಂಥ ಮಕ್ಕಳಿಗೆ ಪ್ರತಿನಿತ್ಯ ಅರಿಶಿಣದ ಕೊಂಬು, ಅರಿಶಿಣದ ಕೊಂಬು ಅಂತಂದರೆ ಪುಡಿಯನ್ನು ತಗೋಬೇಡಿ ದಯಮಾಡಿ, ಶುದ್ಧವಾದ ಅರಿಶಿಣದ ಕೊಂಬನ್ನು ತೆಗೆದುಕೋಬೇಕು. ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ಏನು ಮಾಡಬೇಕು, ಜೇನುತುಪ್ಪದ ಜೊತೆಯಲ್ಲಿ ತೇಯಬೇಕು ಸ್ನೇಹಿತರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಶುದ್ಧವಾದ ಜೇನುತುಪ್ಪ. ನಾನು ಇವತ್ತು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ, ಶುದ್ಧವಾದ ಜೇನುತುಪ್ಪವನ್ನು ನಾವು ಏನಕ್ಕೆ ಬಳಸಬೇಕು ಅಂತಂದರೆ, ನಾವು ಕೆಲವು ಕಾಯಿಲೆಗಳಿಗೆ ಒಂದು ಇಲ್ಲ ಎರಡು ಇಲ್ಲ ನಾಲ್ಕು ಗಿಡಮೂಲಿಕೆಗಳನ್ನು ಮಾತ್ರ ಕೊಟ್ಟು ಔಷಧಿಯನ್ನು ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ನಾವು ಇಟ್ಕೊಂಡಿದ್ದೀವಿ ಸ್ನೇಹಿತರೆ. ಆದರೆ ಜೇನು ತಯಾರಾಗಬೇಕಂತ ಅಂದರೆ ನೂರಾರು ಸಾವಿರಾರು ಮರಗಳ ಹೂಗಳಿಂದ ಕಲೆ ಹಾಕಿರ್ತಕ್ಕಂಥ ಜೇನುತುಪ್ಪವನ್ನು ಅದು ತಂದು ಕಲೆ ಹಾಕುತ್ತೆ. ಅದರಿಂದ ಸೊ ಅಷ್ಟು ಮರಗಳಲ್ಲಿ ಇರ್ತಕ್ಕಂಥ ಆ ಒಂದು ಔಷಧಿಯ ಗುಣ ಆ ಒಂದು ಜೇನುತುಪ್ಪದಲ್ಲಿ ಇರುತ್ತೆ. ಅದರಿಂದ ನಾವು ಶುದ್ಧವಾದ ಜೇನುತುಪ್ಪವನ್ನು ನೀವು ಬಳಸಿ ಅಂತ ಹೇಳುವಂಥ ಒಂದು ಉದ್ದೇಶ ಒತ್ತಿ ಒತ್ತಿ ಏನಕ್ಕೆ ಹೇಳ್ತೀವಿ ಅಂದರೆ, ಕೆಲವು ವಿಡಿಯೋಗಳಲ್ಲಿ ಏನಿವರು ಹೇಳಿದ್ದೇ ಹೇಳ್ತಾರೆ ಅಂತ ನೀವು ಅನ್ಕೋಬೋದು ಸ್ನೇಹಿತರೆ. ಇದರ ಹಿಂದೆ ಇರ್ತಕ್ಕಂಥ ಒಂದು ಅದ್ಭುತವಾದ ವಿಷಯ ಅಂತಂದರೆ ಇದು ಸ್ನೇಹಿತರೆ. ದಯಮಾಡಿ ಶುದ್ಧವಾದ ಜೇನುತುಪ್ಪದಲ್ಲಿ ಆ ಅರಿಶಿಣದ ಕೊಂಬನ್ನು ತೇಯ್ದು ನೀವು ದಯಮಾಡಿ ಅದನ್ನು ಮಕ್ಕಳಿಗೆ ನಾಲಿಗೆ ಮೇಲೆ ಒಂದು ಅರ್ಧ ಚಮಚದಷ್ಟು ನೆಕ್ಸಿ ಮಲಗಿಸಿ, ಅವರು ಆ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ, ನಿದ್ರೆ ಮಾಡುವಾಗ ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಒಂದು ಅಭ್ಯಾಸ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಈ ಒಂದು ಅದ್ಭುತವಾದ ಮನೆಮದ್ದು ನಿಮ್ಗೆ ಇಷ್ಟವಾಗಿದ್ದರೆ ದಯಮಾಡಿ ನಿಮ್ಮ ಸ್ನೇಹಿತರಿಗೆ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅನೇಕ ಗಿಡಮೂಲಿಕೆಗಳು ಮತ್ತು ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತೀರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಹಾಗೂ ಶ್ರೀ ಶಿವಾನಂದಾಶ್ರಮ ಮತ್ತು ತೋಟದ ಗುಡದಳ್ಳಿನಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕುವಂಥ ಒಂದು ತುಂಬ ಉತ್ತಮವಾದ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಕಣ್ಣಿನ ದೂರದೃಷ್ಟಿದೋಷ, ಹತ್ರದೃಷ್ಟಿದೋಷ ಮತ್ತು ಕಣ್ಣಿನ ಪೊರೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ, ಕುಣಿಗಲ್ ಬೈಪಾಸ್ನಲ್ಲಿ ಹೈವೇನಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಇಲ್ಲೂ ಕೂಡ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗೂ ಅನೇಕ ಗುಣವಾಗದಿರತಕ್ಕಂಥ ಕಾಯಿಲೆಗಳಿಗೆ ಔಷಧಿಗಳನ್ನು ಇಲ್ಲಿ ಕೊಡ್ತಾ ಇದ್ದೀವಿ. ಸಮಸ್ಯೆ ಇರತಕ್ಕಂಥವ್ರು ದಯಮಾಡಿ ಇಲ್ಲಿ ಸಂಪರ್ಕಿಸಿ. ನಮಸ್ಕಾರ ಸ್ನೇಹಿತರೆ.